ಚಿನ್ನದ ಬೆಲೆ ಏರಿಕೆಯ ಭಯದಲ್ಲಿದ್ದ ಚಿನ್ನ ಪ್ರಿಯರಿಗೆ ಇಂದು ಸಂತಸ ಸುದ್ದಿ ಇದಾಗಿದ್ದು, ರಾಜ್ಯದಲ್ಲಿ 22 ಕ್ಯಾರೆಟ್ ಮತ್ತು 24 ಕ್ಯಾರೆಟ್ ಬಂಗಾರದ ಬೆಲೆ ನಿನ್ನೆ ಭಾರಿ ಏರಿಕೆಯಾಗಿತ್ತು. ಇಂದು ಇಳಿಕೆ ಕಂಡಿದೆ. ಬೆಂಗಳೂರಿನ ಬುಲಿಯನ್ ಮಾರುಕಟ್ಟೆಯಲ್ಲಿ 24 ಕ್ಯಾರೆಟ್ ಚಿನ್ನದ ದರ 10 ಗ್ರಾಂಗೆ 760 ರೂಪಾಯಿ ಇಳಿಕೆಯಾಗಿ 72,550 ರೂಪಾಯಿ ತಲುಪಿದೆ. 22 ಕ್ಯಾರೆಟ್ ಬೆಲೆ 10 ಗ್ರಾಂಗೆ 700 ರೂಪಾಯಿ ಇಳಿಕೆಯಾಗಿ 66,500 ರೂಪಾಯಿ ತಲುಪಿದೆ. ಬೆಳ್ಳಿ ಬೆಲೆಯಲ್ಲೂ ಇಳಿಕೆ ಕಂಡಿದೆ. ಬೆಳ್ಳಿ ದರ ಕೆಜಿಗೆ 89,000 ರೂಪಾಯಿ ತಲುಪಿದೆ. 10 ದಿನಗಳಲ್ಲಿ 10 ಗ್ರಾಂ 24 ಕ್ಯಾರೆಟ್ ಚಿನ್ನ ಸುಮಾರು 3,000 ರೂಪಾಯಿ ಏರಿಕೆಯಾಗಿದೆ. ಇದರಿಂದ ಬಡ ಹಾಗೂ ಮಧ್ಯಮ ವರ್ಗದ ಜನರು ಚಿನ್ನ ಖರೀದಿಸಲು ಮುಂದಾಗಲಿಲ್ಲ. ಇತ್ತೀಚೆಗೆ ಚಿನ್ನದ ಬೆಲೆ ಕುಸಿದಿರುವುದರಿಂದ ಅವರಿಗೆ ಕೊಂಚ ರಿಲೀಫ್ ಸಿಕ್ಕಂತಿದೆ. ಮತ್ತೊಂದೆಡೆ ಬೆಳ್ಳಿಯ ಬೆಲೆಯೂ ಕೊಂಚ ಇಳಿಕೆಯಾಗಿದೆ. 1 ಕೆಜಿ ಬೆಳ್ಳಿ 1,000 ರೂಪಾಯಿ ಕಡಿಮೆಯಾಗಿದೆ.